ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ನಾನು ಸುಮಾರು 65 ವರ್ಷದ ರಾಜಕಾರಣವನ್ನ ಜೊತೆಯಲ್ಲೇ ನೋಡಿದ್ದೇನೆ. ನಿಜಲಿಂಗಪ್ಪನವರು, ಹನುಮಂತಯ್ಯನವರು, ವೀರೇಂದ್ರ ಪಾಟೀಲ್, ದೇವರಾಜ್ ಅರಸ್, KH Patel, Gundu Rao, ಹಿಂಗೆ ಎಲ್ಲರನ್ನೂ ನೋಡಿದ್ದೇನೆ. ಬಂಗಾರಪ್ಪ ಎಲ್ಲರೂ ನೋಡಿದ್ದೇನೆ. ಯಾವ ರಾಜಕಾರಣಿಯೂ ಇಷ್ಟೊಂದು ಲಘುವಾಗಿ ಮಾತನಾಡಲಿಲ್ಲ ಮತ್ತು ಯಾವ ಪಾರ್ಲಿಮೆಂಟ್ ಸದಸ್ಯರು, ಶಾಸಕರು ಇಷ್ಟೊಂದು ಲಘುವಾಗಿ ಮಾತಾಡಲಿಲ್ಲ. ವೈಯಕ್ತಿಕವಾದಂಥ ದ್ವೇಷದಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಮೇಲೆ ಮಾತನಾಡತಕ್ಕಂಥದ್ದು ಇದು ಸಿದ್ದರಾಮಯ್ಯನವರಿಗೆ ಗೌರವ ಪ್ರಶ್ನೆ ಅಲ್ಲ, ಅಖಂಡ Karnataka ಕ್ಕೆ ಮಾಡಿದಂಥ ಅತ್ಯಂತ ಅನ್ಯಾಯ, ಅಗೌರವ. ಒಬ್ಬ ಮುಖ್ಯಮಂತ್ರಿ ಇದು ವೈಯಕ್ತಿಕವಲ್ಲ, 6 ಕೋಟಿ ಜನರ ಪ್ರತಿನಿಧಿ ಮುಖ್ಯಮಂತ್ರಿ. ಮುಖ್ಯಮಂತ್ರಿಗಳ ಬಗ್ಗೆ ಮಾತನಾಡಬೇಕಾದರೆ ನಿಮ್ಮದು ಏನೇ ರಾಜಕಾರಣ ಇದ್ರೂ ಟೀಕೆ ಮಾಡಿ. ಟೀಕೆ ಮಾಡೋದಕ್ಕೆ Kannada ದಲ್ಲಿ ಅದ್ಭುತವಾದಂಥ ಪದಗಳಿದೆ, ಗೌರವವಾಗಿ ಉಪಯೋಗಿಸ್ತಕ್ಕಂಥ ಪದ ಇದೆ. ಇವತ್ತು Karnataka ದಲ್ಲಿ ಸಿದ್ದರಾಮಯ್ಯ ಒಬ್ಬ ಪ್ರಬುದ್ಧ ರಾಜಕಾರಣಿ. ಸಿದ್ದರಾಮಯ್ಯ ನಂತರ ಯಾವ ಪಾರ್ಟಿಯಲ್ಲೂ ಆ ಒಂದು ವರ್ಚಸ್ ಇರ್ತಕ್ಕಂಥ ವ್ಯಕ್ತಿ ಮತ್ತೊಬ್ಬರಿಲ್ಲ. ಈ ಒಂದು ಅನಂತಕುಮಾರ್ ಹೆಗಡೆ ಮಾತುಗಳು ನಿಜವಾಗ್ಲೂ ಬಹಳ ಅಕ್ಷಮ್ಯ ಅಪರಾಧ, ಪ್ರಜಾತಂತ್ರ ವ್ಯವಸ್ಥೆಗೆ ಅಪಚಾರ, ಪ್ರಜಾತಂತ್ರಕ್ಕೆ ಅಗೌರವ. ಈ ಮಾತನ್ನ ಆಡಬಾರ್ದಾಗಿತ್ತು. ಅತ್ಯಂತ ನನಗಂತೂ ಬಹಳ ನೋವಾಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ನಮಸ್ಕಾರ. shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.